ಧಾರವಾಡ ಕೈಗಾರಿಕಾ ಘಟಕಕ್ಕೆ ನೀರು ಸರಬರಾಜು ತಕ್ಷಣ ನಿಲ್ಲಿಸಬೇಕು: ಚೂನಪ್ಪ ಪೂಜೇರಿ. ರಾಯಬಾಗ್ ಘಟಪ್ರಭಾ ಬಲದಂಡೆ ಹಾಗೂ ಎಡದಂಡೆಯಿಂದ ಸತತ ನೀರು ಸರಬರಾಜು ಮಾಡಿದರೂ ಸಹ ರೈತರ ಬೆಳೆಗೆ ನೀರು ಸಾಲುತ್ತಿಲ್ಲ. ಕುಡಿಯಲು ನೀರಿಲ್ಲದೆ ಗೋಗರೆವ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಧಾರವಾಡ ನಗರದ 6,000 ಎಕರೆ ಕೈಗಾರಿಕಾ ಭೂಮಿಗೆ ಇಲ್ಲಿಂದ ನೀರು ಕೊಡುತ್ತಿರುವ ಸರ್ಕಾರದ ಧೋರಣೆ ಸರಿಯಿಲ್ಲ. ಅದನ್ನು ಈ ಕೂಡಲೇ ನಿಲ್ಲಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ ಕಿಡಿಕಾರಿದರು. ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಇದೇ ದಿನಾಂಕ 21ರಂದು ಅಥಣಿ ಪಟ್ಟಣದ ಕೃಷ್ಣ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿರುವ 45ನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತ ಬೃಹತ್ ರೈತ ಸಮಾವೇಶ ಹಾಗೂ ಪ್ರಗತಿಪರ ರೈತರ ಮತ್ತು ವೈದ್ಯರ ಸನ್ಮಾನ ಸಮಾರಂಭದ ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡುತ್ತಿದ್ದರು. ಬಳಿಕ ಮಾತನಾಡಿದ ಶಶಿಕಾಂತ್ ಗುರೂಜಿ ಇಂಚಿಗೇರಿ ಮಠ, ರೈತ ಪರವಾದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಕಡೆಗಳಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು, ರೈತರು ಭಾಗವಹಿಸಿದ್ದರು. ಚೂನಪ್ಪ ಪೂಜೇರಿ, ರೈತ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಹಸಿರು ಸೇನೆ. ಶಶಿಕಾಂತ್ ಗುರೂಜಿ, ಪಡಸಲಗಿ ಇಂಚಿಗೇರಿ ಮಠ. ಚಿದಾನಂದ್ ಐಹೊಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ನೋಡ್ತಾರೆ ಪತ್ರಿಕೆ ಒಳಗೆ ಅವ್ರದ್ದೇನು ಕೂಡ ಸ್ಟೇಟ್ಮೆಂಟ್ ಇಲ್ಲ. ಬಹುಶಃ ಯಾಕಂದ್ರೆ ಇದು ಬಿಜೆಪಿ, ಕಾಂಗ್ರೆಸ್ ಇವರೆಲ್ಲ ಪಕ್ಷ ಬಂಡವಾಳಶಾಲಿಗಳೆಲ್ಲ ಒಂದ. ಯಾಕಂದ್ರೆ ಅವ್ರಿಗೆಲ್ಲ ಕೈಗಾರಿಕೆ ಮುಂದೆ ಇವ್ರು ಆರಿಸಿ ಬಂದ್ರು ಬೇಕು, ಅವ್ರು ಆರಿಸಿ ಬಂದ್ರು ಬೇಕು. ಇವ್ರು ರೈತರ ಹಿತಾಸಕ್ತಿ ಕಾಪಾಡೋರಲ್ಲ. ಇವತ್ತು ನಮ್ಮ ಬದುಕು ಹಾಳಾಗತೈತಿ. ಅದು ಅವ್ರ ಆಸ್ತಿ ಅಲ್ಲ ಡ್ಯಾಮ್. ಇವತ್ತು ಈ ಭಾಗದ ಜನರದ್ದ, ಈ ಬೆಳಗಾವಿ ಜಿಲ್ಲೆಯ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜನರಿಗೆ ಕುಡ್ಲಿಕ್ಕೆ, ದನಕರುಗಳಿಗೆ, ರೈತರಿಗೆ, ಇಲ್ಲಿರ್ತಕ್ಕಂಥ ಇಂಡಸ್ಟ್ರಿಗಳಿಗೆ ಇಲ್ಲಿ ಉಪಯೋಗ ಆಗಬೇಕು. ಇಲ್ಲೇ ಇಲ್ಲೇ ರಕ್ಷಣೆ ಇಲ್ಲ. ಮತ್ತು ಇನ್ನೊಂದು ಕಡೆ ಕೊಡ್ಲಿಕ್ಕೆ ಇಲ್ಲಿರ್ತಕ್ಕಂಥ ಬೆಳಗಾವಿ ಬಾಗಲಕೋಟೆ ರೈತರು ಅದಕ್ಕೆ ನಾವು ನಮ್ಮ ಪ್ರಾಣ ಕೊಡ್ತಕ್ಕರೆ ಅವ್ರಿಗೆ ಅದನ್ನ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ನಾವು ಅದನ್ನ ತೀರ್ಮಾನ ಮಾಡಿದ್ವಿ.
ಈಗ ಒಂದು ಕಡೆ ಸರ, ರೈತನ ರಕ್ತ ಹೀರೋದಂದರೆ ಸರ್ಕಾರಗಳು, ಇನ್ನೊಂದು ಕಡೆ ಕಾರ್ಖಾನೆ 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 ಮಾಲೀಕರು. ಅಂಥ ಒಂದು ಪರಿಸ್ಥಿತಿ ಒಳಗೆ ಈ ರೈತ ಹುತಾತ್ಮ ದಿನಾಚರಣೆಯನ್ನು ಇನ್ನು ತಾವು ಕಾರ್ಖಾನೆಯಲ್ಲಿ ಇಟ್ಕೊಂಡಿದ್ದೀರಿ. ಇದು ಹೇಗೆ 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 ಅನಿಸ್ತದೆ ಸರ್?
ಇದು ಕಾರ್ಖಾನೆ ಅವ್ರದ್ದು ವೈಯಕ್ತಿಕ ಆಸ್ತಿ ಅಲ್ಲ, ಅದು ಸಹಕಾರಿ ರಂಗ ಇರೋದ್ರಿಂದ ಇವತ್ತ ಅಲ್ಲಿ ಯಾಕಂದ್ರೆ ಈ ಮಳೆಗಾಲ ಸಂದರ್ಭಕ್ಕಾಗಿ ನಾವು ಇವತ್ತು ಅಲ್ಲಿ ನಮ್ಗೆ ರೈತರಿಗೆ ಚಾಟ್ ಬೇಕು. ಯಾಕಂದ್ರೆ ಮಳೆಗಾಲ ಸಂದರ್ಭ ತೋರ್ಸ್ಕೊಂಡ ನಾಳೆ ಸ್ವಾಮೀಜಿಗಳು ಬರ್ತಾರೋ, ಹಲವಾರು ರಾಜ್ಯದ ನಾಯಕರೆಲ್ಲ ಬರ್ತಾರೋ, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರ್ತಾರೋ, ಅಂತ ಮಳೆಗಾಲ ಸಂದರ್ಭ ತೊಂದರೆ ಆಗಬಾರ್ದು ಅನ್ನುವಂಥದ್ದಕ್ಕಾಗಿ ಇವತ್ತು ಅದು ಕಾರ್ಖಾನೆ ನಮ್ಮದೈತಿ, ಅಲ್ಲಿ ಸಹಕಾರಿ ಫ್ಯಾಕ್ಟ್ರಿ ಐತಿ, ಅಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ಕೂಡ ರೈತರು ನೀವು ಮಾಡತ್ತಿರಪ್ಪ, ನಮ್ಗೆ ಉಚಿತವಾಗಿ ಕೊಡ್ತು ಅನ್ನೋಂಥ ವಿಚಾರ ಕೂಡ ಅವ್ರು ಬಂದಾಗ ಅದನ್ನು ನಾವು ಮಾಡತ್ತು. ನಾವಂತೂ ಈ ರಾಜ್ಯದಲ್ಲಿರಲಿ, ಈ ಜಿಲ್ಲೆಯಲ್ಲಿರಲಿ ಯಾವತ್ತೂ ಕಾರ್ಖಾನೆಗಳ ವ್ಯವಸ್ಥೆ ವಿರುದ್ಧನ. ಯಾಕಂದ್ರೆ ಕಾರ್ಖಾನೆ ಅವ್ರು ನಿರಂತರವಾಗಿ ರೈತರಿಗೆ ಮೋಸ ಮಾಡ್ತಾರೋ, ಸರ್ಕಾರನೂ ಮೋಸ ಮಾಡ್ತೈತಿ. ಅದ್ರಿಗೆ ಯಾವತ್ತೂ ಈ ಜಿಲ್ಲೆ ಒಳಗೆ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ರೈತರಿಗೆ ಬೆಲೆ ಕೊಡಿಸುವಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವಾಗಿ ಹೋರಾಟ ಮಾಡ್ತಾ ಇರ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.
ಕೂಡ್ಕೊಂಡು ಸಂಗೊಳ್ಳಿ ರಾಯಣ್ಣ ಸಕಲ ಕಲಾವಲ್ಲಭರಿಗೆ, ವೈದ್ಯರಿಗೆ, ಸೈನಿಕರಿಗೆ, ಇನ್ನುಳಿದ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ಮಹಾತ್ಮರಿಂದ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದು, ಈ ಮಾಧ್ಯಮ ಬಳಗದ ಮೂಲಕ ನಾನು ರಾಜ್ಯಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀನಿ. 1980ರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಇಬ್ಬರ ಮೇಲೆ ಗೋಲಿಬಾರ್ ಆಗಿತ್ತು. ಅವತ್ತು ರೈತ ಸಂಘ ಒಕ್ಕಟ್ಟಾಗಿ ಸರ್ಕಾರವನ್ನ ಕೆಡವಿ ಹಾಕಿತ್ತು. ಅದರ ಒಂದು ನೆನಪಿಗಾಗಿ ಇವತ್ತು ಸಮಾವೇಶವನ್ನು ಮಾಡ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಪ್ರಗತಿಪರ ರೈತರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಯುವಕರಾಗಿರ್ಬೋದು, ತಾಯಂದ್ರಾಗಿರ್ಬೋದು, ಪಕ್ಷಾತೀತ ಜಾತ್ಯತೀತವಾಗಿ ಬಂದು ಭಾಗವಹಿಸಿ ಆ ರೈತ ಚೇತನ ಹೃದಯಕ್ಕೆ, ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಬೇಕು ಅಂತೇಳಿ ಸಂಕಲ್ಪ ಮಾಡಿ ಮೌನಾಚರಣೆಯನ್ನು ಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ ಪುಷ್ಪ ನಮನವನ್ನು ಮಾಡಿ ರಾಷ್ಟ್ರೀಯ ನಾಯಕರಿಗೆ ಮತ್ತು ಹುತಾತ್ಮರಾಗಿರ್ತಕ್ಕಂಥ ರೈತ ನಾಯಕರಿಗೆ ಪುಷ್ಪಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ನಾನು ನಾಡಿನ ಸಮಸ್ತ ರೈತ ಬಂಧುಗಳಿಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ.
ತಮ್ಮ ಹೆಸರೇನು?
ಕಾಂತ ಗುರುಜಿ, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು, ಇಂಚಿಗೇರಿ ಮಠ.